ನಾ ಏನು ಹೇಳಿಲ್ಲ, ನನಗೇನು ಗೊತ್ತೇ ಇಲ್ಲ. ನೀವು ಇಲ್ಲಿ ಏನ್ ಮಾತಾಡಕತ್ತೀರ ಅನ್ನೋದು ಗೊತ್ತಿಲ್ಲ ನನಗ. ನೀವೇನ ನನ್ನಂತೆ ಬಂದ್ ನಿಂತು ನನ್ನ ಸಿಟ್ಟಿಲ್ಲ ನೋಡ್ರಿ, ನಾ ಏನ್ ಮಾಡ್ಲಿ? ಯವ್ವ ನನ್ ಕಪಾಳ, ಯಾಕ್ಲೆ ನನ್ನೇ ಕುಡ್ದಿ? ಏನ ನನ್ನೇ ಕುಡ್ದಿ? ಮಾಡೋದೆಲ್ಲ ಮಾಡಿ ಮತ್ತು ಮಳ್ಳಿ ಹಂಗ ಏನಾತು, ಎದಕ್ ಜಗಳ ಮಾಡಕತ್ತೀರಿ ಅಂತ ಕೇಳ್ತಿ ಬಂದ. ನಾ ಏನ್ ಮಾಡೇನೆ? ಆ ನಾ ಏನ್ ಮಾಡೇನಿ? ಅಲ್ಲ, ನೀವು ಜಗಳ ಮಾಡಕತ್ತಿದ್ರಿಲ್ಲಿ ಬಂದ ಏನಾತವ, ಎದಕ್ ಜಗಳ ಮಾಡಕತ್ತೀರಿ ಅಂತ ಕೇಳಿದ್ರೆ ನನ್ನ ಹೊಡಿತಿ ಬಿಡಾಡಿ ನೀನ. ಹಾ, ಬಂದ್ ಕೇಳಕತ್ತೀನಿ ಎದಕ್ ಜಗಳ ಮಾಡಕತ್ತೀರಿ ಅಂತ ಹೇಳಿ. ನಾವು ಎದಕ್ ಜಗಳ ಮಾಡಕತ್ತೀವಿ ಅನ್ನೋದು ಗೊತ್ತೈತನ ನಿನಗ? ಅಯ್ಯ, ನನಗೇನ್ ಗೊತ್ತಾ ನೀವು ಜಗಳ ಮಾಡೋದು? ಎದಕ್ ಜಗಳ ಮಾಡಕತ್ತೀರಿ ಯಾರಿಗ್ ಗೊತ್ತು? ಯಾರಿಗ್ ಗೊತ್ತಲ್ಲ, ನಿನಗ ಗೊತ್ತು. ನೀನ ಕಾರಣ ಇದಕ್ ಜಗಳ ಹತ್ತಾಕ, ನಿನ್ನಿಂದನ ಹತ್ತೈತಿದ್ ಜಗಳ ಇಲ್ಲಿ. ನಾ ಏನ್ ಮಾಡೇನೆ? ನಾ ಕಾರಣ ಅನ್ನಕ ನಾ ಏನ್ ಜಗಳ ಮಾಡ್ರಿ ಇಬ್ರು ಅಂದ ನಾನು? ಏನ್ ನಾನ ಕಾರಣ ಅಂತೀಯಲ್ಲ, ನನಗೇನ್ ಗೊತ್ತು ನೀವ್ ಎದಕ್ ಜಗಳ ಮಾಡಕತ್ತೀರಿ? ನಿಮ್ ನಿಮ್ ಎದಕ್ ಜಗಳ ಮಾಡಕತ್ರ ನನ್ನ ಎದಕ್ ತಗೋತೀರಿ? ನಡಕ ನಡಕ ಎದಕ್ ತಗೋತೀರಂದ್ರ ನೀನ ಹಚ್ಚಿದ್ದಿದ್ನೆ, ಅದಕ್ ನಿನ್ ತಗೋಕತ್ತೀವಿ. ಅಲ್ಲ, ನೀ ಏನ್ ಹೇಳಿ ಸುನಂದವನ್ ಮುಂದ? ಏನ್ ಹೇಳಿನಿ ನೆನಪ್ ಮಾಡ್ಕೋ, ಏನ್ ಹೇಳಿ ಅಂತೇಳಿ. ಐ ರಗಡ ಹೇಳಿರ್ತಾನೆ ನಾನು, ಒಂದ್ ಸಾರ್ ಮಾತಾಡಿರ್ತಾನಿ, ನೆನಪ್ ಮಾಡ್ಕೊಂಡ್ರ ನೆನಪಿಲ್ವಾ ನನಗ? ಏನ್ ಹೇಳಿನಿ? ಏನ್ ಹೇಳಿ? ಆ ನಾ ಯಾವಾಗ ಹೇಳಿ ನಿನ್ ಮುಂದೆ ಸುನಂದವ ಚಂದ ಹೊಲಿದಿಲ್ಲ, ಆ ಕೆಡಿಸ್ಕೊಟ್ಟಾಳ ನನ್ ಜಂಪರು, ಒಂದ್ ಈಟು ಚಂದ ಹೊಲಿದಿಲ್ಲ, ಕೊಡಾಕ ಬಿಡಕಿ ಆಕಿ ಆಕಿ ಅಂತ ಜಂಪರ್ ಹೊಲ್ಸಾಕ ಅಂತೇಳಿ ಏನಾರ ಹೇಳಿ ನೀ ನಿನ್ ಮುಂದೆ? ಒಂದ್ ಸಿಳಿ ಮಿಳಿ ಜಂಪರ್ ಹೊಲ್ಯಾಕ ಅಷ್ಟ್ ರೇಟ್ ತಗೋತಾಳ, ಇಷ್ಟ ರೇಟ್ ತಗೋತಾಳ, ಕೊಡಾಕ ಬಿಡ್ರ ಆಕಿ ಅಂತೆಕ್ ನಾನು ಜಂಪರು ಕೆಡಿಸ್ಕೊಟ್ಟಾಳ, ಒಂದ್ ಈಟು ಚಂದ ಹೊಲ್ದಿಲ್ಲ ಅಂತೇಳಿ ಏನಾರ ಹೇಳಿ ನಿನ್ ಮುಂದೆ? ಆ ಯಾವಾಗ ಹೇಳಿ ನಾನು? ಬಿಡಾಡಿ ಹೇಳೇ ಬಿಟ್ಲಾ ಆಕಿ, ಹೇಳೇ ಬಿಟ್ಲಾ? ನನ್ನ ಹೆಸರು ಹೇಳ್ಬೇಡಂದ ನೋಡು, ಎಷ್ಟು ಹೇಳಿನ ಅದಕ್ಕೆ ಗಿನೀಗ ಹೇಳ್ದಂಗೆ ಹೇಳಿನಿ, ಮತ್ತು ಹೇಳೇ ಬಿಟ್ಟ ಅವ್ನು ಹಡ್ಬಿಟ್ಟಿ. ಸಿಗಾಕ್ ಹೇಳಲ್ವಾ, ಏನ್ ಮಾಡುದು? ಈನಾಗಿ ಇನ್ನ ಮಾತಾಡೋಕ್ಕಿಂತ ಮೊದ್ಲ ಹೊಡೆದಾಳ, ಈಗೇನಾರ ಹ್ಞೂ ಹೇಳೇನಂತಂದ್ರ ಮಾತಾಟ ಹೊಡಿತಾಳ. ತಡಿ ತಡಿ, ಈ ಸುನಂದೋಗ ಉಲ್ಟಾ ಹೊಡಿನೀಗ. ಏನ ಸುಮ್ನೆ ನಿಂತಲ್ ಮಕ ಮಕ ನೋಡ್ಕೊಂತ ಹೇಳೇನಿ ನಿನ್ ಮುಂದೆ? ಯಾವಾಗ ಹೇಳೇನಿ? ಎಲ್ಲಿ ಹೇಳೇನಿ? ಆ ಯಾವಾಗ ಹೇಳಿ ನಾನು? ಏನ್ ಹೇಳಿ ನಿನ್ ಮುಂದೆ? ಆ ಇಲ್ವಾ, ನನ್ ಮುಂದೆ ಏನ್ ಹೇಳಿಲ್ಲ ನೀನು? ಮತ್ ಸುನಂದನ್ ಮುಂದೆ ಹೇಳಿ ಅಂತಲ್ಲ ಹಂಗ ಹಿಂಗಂದ್ಲೆ ನಾಗವ್ ಅಂತೇಳಿ. ಇಲ್ವಾ, ನಾ ಏನ್ ಹಂಗ ಹೇಳಿಲ್ಲ. ಯಾವಾಗ ಹೇಳೇನಿ? ಇಲ್ವಾ ಹೇಳಿಲ್ಲ, ಸುನಂದನ್ ಮುಂದೆ ಏನ್ ಹೇಳಿಲ್ ಬಿಡ್ ಹಂಗ. ಏನ ಹೇಳಿಲ್ಲ ಜಲ್ಜಕ್ಕ ನೀ ನನ್ ಮುಂದೆ? ಇಲ್ವಾ, ನಾ ಏನ್ ಹೇಳಿಲ್ಲ. ಅಲ್ಲ, ಯಾವಾಗ ಹೇಳೇನೆ ಸುನಂದ ನಿನ್ ಮುಂದೆ ನಾನು? ಇಲ್ ಬಿಡು, ನಾ ಏನ್ ಹೇಳಿಲ್ವಾ, ನನಗೆ ನೆನಪು ಇಲ್ಲ ನಿನ್ ಕೂಡ ಮಾತಾಡಿದ್ನ ಇಂಥದ್ದು. ಇಲ್ವಾ, ಏನ ಇನ್ನ ನನ್ ಜಂಪರಿಗೆ ಜಗಳ ಮಾಡಿ ನಿನ್ ಕೂಡ ಅದಷ್ಟವ, ಇದನ್ನದು ಹೇಳಿಲ್ ಬಿಡ್ ನಾನು. ಅಲ್ಲ, ನೀವಿಬ್ರು ಆಕೆ ಒಂದೊಂದು ನೀವೊಂದೊಂದು ಏನೇನಾರ ಅಂದಾಡ್ಕೊಂಡು ನಡಕ್ ನನ್ನ ಹೆಸರು ತಗೋತಿರಲ್ಲ. ನಾ ಏನ್ ಹೇಳಿಲ್ ಬಿಡ್ವಾ, ನಾ ಯಾರ ಬಗ್ಗೆನೂ ಏನು ಹೇಳಿಲ್ಲ ಯಾರ ಮುಂದನು. ಯಾವ ನನ್ ಕಪಾಳ ಎದಕ್ ಹೊಡೆದಿಲ್ಲ ಬಿಡಾಡಿ ಸುನಂದಿ? ನನ್ ಕಪಾಳ ಏನ್ ಗುಡಿಯಾನ್ ಗಂಟಿ ಮಾಡಿರಂದೆ ಬಿಡಾಡ್ಯಾರ ಇಬ್ರು, ಹಂಗ ಪಟ್ ಪಟ್ ಹೊಡ್ಯಾಕತ್ತೀರಿ. ಮತ್ ಕರೆ ಹೇಳು, ಆ ಕರೆ ಹೇಳು, ನೀನ ಹೇಳಿದಿಲ್ಲ ನನ್ ಮುಂದೆ ಜಲ್ಜವ ಹೇಳಿ ಇಲ್ಲ ನನ್ ಮುಂದೆ ಹಿಂಗಿಂಗ್ ಅಂದ್ಲೆ ನಾಗವ್ ಅಂತೇಳಿ. ಅವತ್ತ ಊರಿಗೆ ಹೊಂಟಿದ್ ನಾನು, ನಮ್ಮ ಅಕ್ಕನ ಮಗಳದು ಎಂಗೇಜ್ಮೆಂಟ್ ಐತಂತ ಊರಿಗೆ ಹೊಂಟಿದ್ನಿ. ಆ ಊರಿಗೆ ಹೋಗಾಕಿ ನಿಂದಿರ್ಸಿ, ಏ ತಡಿ ಹೋಗಂತೆ, ಮುಂದಿನ ಬಸ್ಸಿಗೆ ಹೋಗಂತೆ ತಡಿ ಅಂತೇಳಿ ನಿಂದಿರ್ಸಿ ನನ್ನ ಎಲ್ಲ ಹೇಳಿದ್ ನನ್ ಮುಂದೆ, ಹಂಗಂದ ಹಿಂಗಂದ ಅಂತೇಳಿ ಹೇಳಿ ಹೇಳಿ. ಆ ಈಗ ಮತ್ತ ಕೇಳಿರ ಇಲ್ವಾ ನಾ ಏನ್ ಹೇಳಿಲ್ಲಂತಿ ನಿನ್ ಮುಂದೆ ಹಂಗ ಹೇಳಾಳನ? ನನ್ನ ಮುಂದೆ ಅವತ್ತ ಕಟ್ಟಿ ಮ್ಯಾಲ ಕುಂತಿದ್ಲ, ನಾನು ಅಂಗಡಿ ಹೊಂಟಿದ್ನಿ, ಏ ಬಾ ಹೋಗಂತೆ ಬಾ ಹೋಗಂತೆ ಅಂತೇಳಿ ಕರ ಕುಂದ್ರಸ್ಕೊಂಡು ಏನೇನ್ ಹೇಳಿ ಗೊತ್ತಾನ ಆಕಿ? ಸುನೊಂದೊಂದ್ ಕೈಯಾಗ ಎರಡ್ ಜಂಪರ್ ಕೊಟ್ಟಿದ್ರು, ಕೊಟ್ಟೆನಿ. ಏನ್ ಒಂದೀಟು ಚಂದ ಹೊಲ್ದಿಲ್ವಾ, ಒಂದೀಟು ಚಂದಾಗಿಲ್ಲ. ಆ ಇಪ್ಪತ್ತು ರೂಪಾಯ್ದು ಲೇಸ್ ಹಚ್ಚಿ ಐದ್ನೂರು ರೂಪಾಯಿ ಹೇಳ್ತಾಳ. ಅಯ್ಯೋ ಇವ ಒಂದೀಟು ಚಂದಾಗಿಲ್ಲ, ನನಗೆ ಒಂದೀಟು ಹಿಡಿಸೇ ಇಲ್ಲ, ಗಾವ ಆಗಿಲ್ಲ, ನೀಟಾಗಿ ಹೊಲದೇ ಇಲ್ಲ, ಹೊಲಸಾಕ್ ಕೊಡಬಾರ್ದು ಅದ್ರಂತೆ ಅಂತ ಹೇಳಿ ನನ್ ಮುಂದೆ ಹೇಳಲಿಕ್ಕೆ. ತಾ ಅಂದಿದ್ದನ್ನೆಲ್ಲ ನಾ ಅಂದನಂತೇಳಿ ನೀನ್ ಮುಂದೆ ಹೇಳಾಳ. ನೋಡಿಕಿದು ಎಷ್ಟು ಇರಬಾರ್ದಕ್ಕಿ ತಿಂಡಿ ಅಂತ ನಾನು. ನಾ ಯಾವಾಗ ಅಂದನೇನಾಗವ ನಿನ್ ಮುಂದೆ? ನಾ ಅಂದಿಲ್ ಬಿಡು.
ಏನ ಅಂದಿಲ್ಲ? ಮತ್ತೊಂದ್ ಬಿಡ್ತಾನೀಗ ಪಟ್ ಅಂತ ಹೇಳಿ. ಕರೆ ಹೇಳಿ ನೀನು, ಕರೆ ಒಪ್ಕೊ ನೀನು. ಅಂದಿಯೇ ಇಲ್ಲ ನನ್ ಮುಂದೆ. ಆ ಹ್ಞೂ ಹ್ಞೂ ಅಂದನಿ. ಮತ್ ನನ್ ಮುಂದ ನನ್ ಮುಂದೆ ಅಂದಿಯೇ ಇಲ್ಲ ನೀನು? ಹ್ಮ್ ಅಂದನಿ. ನೋಡಿದ್ರನ ಹೆಂಗ ಹೊರಗ್ ಬಿತ್ಸತ್ತೆ? ಬೇಕಾಗಿತ್ತ ಈಕಿ ಜಲ್ಜೋಗ ಆಕಿ ಮುಂದ್ ಒಂದ್ ಈಕಿ ಮುಂದ್ ಒಂದ್ ಅಂದ ಆ ಹೊಡ್ಸ್ಕೊಳ್ ಬೇಕಾಗಿತ್ತ? ಬರೀ ಇಂತ ಕಿದ್ದಿನೇ ಕಿವು ಕಿತಾಪತಿ ಮಾಡಿ ಹೊಡ್ಸ್ಕೊತಾಳ ನೋಡು. ನನಗ್ ಗೊತ್ತಿತ್ತು ಆಕಿದ ಇವ್ ಕಿದ್ದಿ ಅಂತೇಳಿ, ಅದಕ್ಕ ಅವ್ರಿಬ್ರು ಹೊಡಿ ಮುಂದ ಬಿಡ್ಸಾಕ್ ಹೋಗ್ಲಿಲ್ಲ ನಾನು. ಹಾ ಬೀಳ್ಲಿ ಹೊಡ್ತಾ ಪಿಟಿಂಗ್ ಇಟ್ಟಾಳಲ್ ಮತ್ತೆ ಬೀಳ್ಲಿ ಅಂತೇಳಿ ಸುಮ್ನ ಅದೆ. ಯಾಕ ಜಲ್ಜವ ಹಿಂಗ್ಯಾಕ್ ಮಾಡಿದಿ ನೀನು? ಹಾ ಹಿಂಗ್ಯಾಕ್ ಮಾಡಿದಿ ನೀನು? ಅಲ್ಲ, ಆಕಿ ಮುಂದ ಒಂಥರ ಹೇಳಿ ನನ್ ಮುಂದ್ ಬಂದ ಇನ್ನೊಂಥರ ಹೇಳ್ತೇನೆ. ನೀನ ಮಾತಾಡೋದೆಲ್ಲ ಮಾತಾಡಿ ಈಗ ಬಂದು ನನ್ ಮುಂದ್ ಬಂದು ನಾಗವ್ ಅಂತ ಹೇಳಿದಿ ನೀನು. ನಮ್ಮಿಬ್ಬರಿಗೂ ಜಗಳ ಹಚ್ಚಿಟ್ಟಿ. ಅಲ್ಲ, ಅವತ್ತ ಕಟ್ಟಿ ಮೇಲೆ ಮಾತಾಡೋದೆಲ್ಲ ನೀ ಮಾತಾಡಿ, ಹಾ ಎಲ್ಲಾ ಮಾತು ನೀನ ಮಾತಾಡಿ ಮಾತಾಡಿ ಹೋಗಾಕಿ ಮುಂದ ನಾ ಮಾತಾಡೇನಂತ ಹೇಳಿಲ್ಲ ನೀನು. ಹಿಂಗ್ಯಾಕ್ ಮಾಡಿದೆ ಜಲ್ಜವ ನೀನು? ಅಲ್ಲ, ಬರೀ ಪಿಟಿಂಗ್ ಇಡು ಕೆಲಸನ ಮಾಡ್ತೇನೆ? ಆ ಇಬ್ಬರಿಗೆ ಜಗಳ ಹಚ್ಚಿದಕ್ಕ ನಿನಗೇನ್ ಬಂತು? ಎದಕ್ ಹಿಂಗ್ ಮಾಡಿದಿ ನೀನು? ಹೋಗ್ಲಿ ಬಿಡ್ರೇವ, ನನ್ ತಪ್ಪಾಗೈತಿ. ಅದು ನೀನು ಜಂಪರಿಗೆ ಐದೈದು ನೂರು ರೂಪಾಯಿ ಕೇಳಿದಲ್ಲ, ಅದಕ್ಕೆ ನನಗ ಸಿಟ್ಟು ಬಂತು. ಏನೈತಿ ಇದ್ರಾಗ ಐದ್ನೂರು ರೂಪಾಯಿ ಕೊಡಾಕ ಅಂತ ಹೇಳಿ ಅದಕ್ಕೆ ಹಂಗ ಮಾತಾಡೀನಿ. ಎಲ್ಲಾರ ಮುಂದೆ ಚಲೋ ಹೊಲ್ದಿಲ್ಲ ಚಲೋ ಹೊಲ್ದಿಲ್ಲ ಅಂತ ಹೇಳಿ ಅಷ್ಟೇ. ಹಾ ಅಕ್ಕಿದು ನಿಂದು ಜಂಪರಿನ ವ್ಯವಹಾರ, ಆ ರೊಕ್ಕದೇನ ವ್ಯವಹಾರ ಇತ್ತ? ಅಕ್ಕಿ ಬಗ್ಗೆ ಹಂಗ ಮಾತಾಡಿದಿ. ನಡಕ್ ನಾ ಏನ್ ಮಾಡೇನೆ? ನಂದ್ ಯಾಕೆ ಓದ್ ಪಿಟಿಂಗ್ ಇಟ್ಟಿ ನೀನ್ ಅಕ್ಕಿ ಮುಂದ? ಏನಿಲ್ಲ, ನೀನ್ ಅವತ್ ಕಟ್ಟಿ ಮೇಲೆ ಕುಂತಾಗ ನಾ ಈಕಿನ್ ಬೈಯು ಮುಂದ ನೀ ಬೈಲಿಲ್ಲಕಿನ, ಈ ಚಂದ ಹೊಲ್ದಾಳ್ ಚಂದ ಹೊಲ್ದಾಳ್ ಅಂದೆಲ್ಲ, ಸಿಟ್ಟು ಬಂತ್ ನನಗ. ಅದಕ್ಕೆ ಹೋಗಿ ಹಂಗ ಹೇಳಿನ ಆಕಿ ಮುಂದ. ನೋಡ್ರಿ ಹಿಂಗ ಇರ್ತಾರ ಜನ. ಅಲ್ಲ, ಈಕಿ ಬೇಯು ಮುಂದ ಈಕಿ ಕೂಡ ನಾವು ಬೇಯ್ಬೇಕಂತವ್ರನ್ನ, ಇಲ್ಲ ಅಂದ್ರೆ ನಮ್ ಬಗ್ಗೆ ಓದ್ ಪಿಟಿಂಗ್ ಗಿಡಾಕಿಕಿ ಬಾರಿ ಬಿಡ ಈಕಿ ಜಲ್ಜವ್ವ. ಚಲೋ ಅದಿ ಬಿಡೇವ ಜಗಳ ಹಚ್ಚಿಡಾಕ. ಆ ಯಾರು ಏನು ಅಂದಿಲ್ಲ ಬಿಟ್ಟಿಲ್ಲ, ಎಲ್ಲ ನೀನ ಮಾತಾಡಿ ನಮ್ಮಿಬ್ಬರಿಗೂ ಜಗಳ ಹಚ್ಚಿಟ್ಟಿ. ಈಕಿ ಮಾತ್ ಕೇಳ್ಕೊಂತ ಹೋದ್ರೆ ಊರ್ ಮಂದಿ ಕೂಡ ಎಲ್ಲ ಜಗಳ ಮಾಡುದ್ ನೋಡು. ಪಿಟಿಂಗ್ ಗಿಡಾಕ ನಂಬರ್ ಒನ್ ಈಕಿ. ಸುನಂದ, ಈಗರ ಗೊತ್ತಾತ್ನವ ನಾ ಏನ್ ಅಂದಿಲ್ಲ ಅಂತ ಹೇಳಿ? ನೋಡು, ಈಕಿ ಮಾತ್ ಕೇಳ್ಕೊಂಡು ನಾವಿಬ್ರು ಜಗಳಕ್ ನಿಂತೇವಿ ಇಲ್ಲಿ. ನಾ ಎಟ್ಟು ಹೇಳಾಕತ್ತ ನೀನ ಅಂದಿಲ್ವಾ ಅಂದಿಲ್ವಾ ಅಂತೇಳಿ, ನೀನು ನಂಬವಲ್ಲಿ ನೋಡು, ಇದೈತಿ ಸತ್ಯ. ಹ್ಞೂ ನಾಗವಕ್ಕ, ನಾನು ಈಕಿ ಮಾತು ನಂಬಿಟ್ನಿವ. ನೀ ಅಂದಿ ಅಂತ ಹೇಳಿ ನೀನು ಕೂಡ ಜಗಳ ತೆಗದ್ ಜಗಳ ತೆಗದ್ಬಿಟ್ನಿ. ಹ್ಮ್ ಮನ್ಸಿಗೆ ಹಚ್ಕೋಬೇಡ, ಹೋಗ್ಲಿ ಬಿಡು. ಏನ್ ಮನ್ಸಿಗೆ ಹಚ್ಕೋದೇವ, ಈಕಿದಿರುದ ಹಂಗ. ಹಾ ಯಾರ್ದಾರ ಕೂಡ ಒಟ್ಟು ಏನಾರ ಮಾಡಿ ಹೆಂಗಾರ ಮಾಡಿ ಜಗಳ ಹಚ್ಚ ಬಿಟ್ಟಿರ್ತಾಳ. ಆ ತಗೋರೇವ, ಬರ್ತಾನಿ. ನೀರಿನ ಕೊಡ ತುಂಬಿತ್ತು, ನಾ ಮನ್ಯಾಗ ನೀರಿಲ್ಲ, ಒಂದ್ ನಾಲ್ಕು ಕೊಡ ಒಯ್ಬೇಕಂತ ಬನ್ನಿ, ಇಲ್ಲಿ ನಿಂತ್ ನೋಡು. ನಾನು ನೀರು ಯಾಕಂತ ಬನ್ನಿ, ಇಲ್ಲೇ ಗದ್ಲ ಹಿಡ್ಕೊಂಡು ನಿಂತ್ ನೋಡು. ಹೊಕ್ಕೇನ್ ತಡಿಯವನ. ಆ, ಶ್ರೀಮತಿ ಜಲಜ ಅವ್ರೆ, ಏನ್ ಸುಮ್ನೆ ನಿಂತ್ ಬಿಟ್ರಲ್ಲ? ಮುಂದಿನ ಪಿಲ್ಯಾನು ಏನ್ ಪಿಲ್ಯಾನ್ಲೆ? ನಂದ ನನಗೆ ಹತ್ತೈತಿಲ್ಲ, ಬಂದಾಳಿಕಿ ಮುಂದಿನ ಪಿಲ್ಯಾನು ಅಂತ ಹೇಳಿ ಬಿಡಾಡ್ಯಾರಿಬ್ರು. ನನ್ನ ಹೊಡೆದ್ರಲ್ಲ ಅವ್ರ, ಆ ನನ್ನ ಹೊಡೆದ್ ಕಟ್ಕೊಂಡ್ರಲ್ಲ, ಮಾಡ್ತಾನವ್ರ. ಸಿಗ್ಲಿ ನನ್ನ ಕೈಯಾಗ, ಅವಾಗೈತವ್ರ ಮದ್ವಿ. ಸಿಗ್ತಾರ ಸಿಗ್ತಾರ, ಇದ ಊರಾಗಿರ್ತಾರ, ನನ್ನ ಕೈಯಾಗ ಸಿಗುಲಿ ಎಲ್ಲಿ ಹೊಕ್ಕಾರ? ಮದ್ವಿನ ಮಾಡಿ ಕೈ ಬಿಡ್ತಾನ ಇಬ್ರದು. ನೋಡ್ರಿಕಿನ, ಇಷ್ಟು ಹೊಡಸ್ಕೊಂಡು ಬುದ್ಧಿ ಬಂದಿಲ್ಲ ಆಕಿಗೆ. ಮತ್ತು ಸಿಗ್ಲಿ ನನ್ನ ಕೈಯಾಗ ಮದ್ವಿ ಮಾಡ್ತಾನಂತ. ಏನು ಜಲ್ಜವ ಏನಂತ ನಾನು.
ಏ ನೀರ್ ತರ್ತಾನಂತ ಇಲ್ಲೇ ಬಂದ್ ನಿಂತಲ್ಲ ಟ್ಯಾಂಕಿನಂತಕ, ಮನಿಗ್ ಬರೋದು ಐತೆ ಇಲ್ಲ ಇವತ್ತ?
ಅಯ್ಯಯ್ಯೋ, ನನ್ನ ಗಂಡ ಊಟ ಕೊಡ್ಬಾ ಅಂದ, ಒಂದ್ ಕೊಡ ನೀರ್ ತುಂಬ್ಕೊಂಬಂದು ಕೊಡ್ತಾನ ತಡ್ರಿ ಅಂತ ಕುಂದರ್ಸ್ ಬಂದ ಬನ್ನಿ. ಇಲ್ಲೇ ಬಂದ್ ನೋಡ್ಕರಿ ಯಾಕ ಇಲ್ಲಿ ಜಗಳ ನೋಡ್ಕೊಂತ ಹಂಗ ನಿಂತ್ ಬಿಟ್ನಿ. ತಡಿವಾ, ಮೊದ್ಲು ಕೊಡ ತಗೊಂಡ್ ಮನಿಗೆ ಹೋಗೋಣ. ನಾಗಿ ಸುನಂದಿ, ನನಗ ಹೊಡೆದ್ರಲ್ಲ ನೀವು, ಸಿಗರ್ಲೆ ನನ್ನ ಕೈಯಾಗ ಐತಿ ನಿಮಗ. ಆ ಕಲ್ಲಿ ಬಿಡಾಡಿ ನೋಡ್ಕೊಂತ ಅಲ್ಲೇ ನಿಂತಾಳ, ಹೊಡಿದನ್ನ ಬಿಡಿಸ್ವಾಳ. ಮಾಡ್ತಾನಕಿನ, ಆಕಿ ಸಿಗ್ತಾಳ ನನ್ನ ಕೈಯಾಗ, ಅವಾಗ ಮಾಡ್ತಾನಕಿನ.
ಯಾಕ್ರಿ ಆಂಟಿ, ಏನಾತ? ಹಂಗ್ಯಾಕ್ ಮಾಡಿರಿ ಮಕ ಸಿಟ್ ಮಾಡ್ಕೊಂಡ್ ಬರಾಕತ್ತೀರಿ, ಏನಾತ್ರಿ? ಹಾ ಸಂಗೀತ, ಹಾ ಏನಿಲ್ವಾ? ಏನಿಲ್ಲ, ಹಂಗ ಗದ್ಲ ಇರ್ತಾವಲ್ಲ ಹಳ್ಳಿ ಹೆಂಗಸರು ಏನಾರ ಇರ್ತಾವಲ್ಲ ಗದ್ಲ, ಅದು ಹೋಗ್ಲಿ ಬಿಡು. ನೀ ಏನ್ ಮಾಡಕತ್ತೀಯ ಸಂಗೀತ ಇಲ್ಲಿ ಇತ್ಲಾಗ? ಕೆಲಸ ಎಲ್ಲ ಆಗಿತ್ತನ? ಐತ್ರಿ ಆಂಟಿ, ಅಲ್ಲಿ ಮುಗಿಬೇಕ್ರಿ, ಇನ್ನ ಕೆಲಸ ಬಾಳ ಐತ್ರಿ, ಮಾಡಾಕತ್ತಿದ್ದೀವ್ರಿ. ಅರ್ಬಿ ಒಗದ್ ಹಾಕಿತ್ತಲ್ರಿ, ತಕ್ಕೊಂಡು ಹೋದ್ರಾತಂತೇಳಿ ಬನ್ನಿರಿ ನಾನು. ಹೌದನ? ಅಂದಂಗ ಆರಾಮಾಗೈತನ ನಿನಗ? ಮನಿ ನಿಮ್ಮತ್ತಿ ತಲೆನೋವು ಅಂತೇಳಿ ಮಕ್ಕೊಂಡಾಳು ಅಂತೇಳಿ ಗುಳಿಗೆ ತರಾಕ್ ಹೊಂಟಿದ್ಲವ ಫಾರ್ಮಸಿಗೆ, ಕೇಳಿನೇ ಅವಾಗ ಅಂದ್ಲ ತಲೆನೋವು ಸಾಕತ್ತ ನನ್ನ ಸಣ್ಣ ಸೊಸಿಗೆ ಗುಳಿಗೆ ತರಾಕ್ ಹೊಂಟನಿ ಅಂತೇಳಿ. ಕಡಿಮೆ ಆಗೈತನ ತಲೆನೋವು? ಹ್ಞೂ ರೀ ಆಂಟಿ, ಕಡಿಮೆ ಆಗೈತ್ರಿ. ಅದೇನ್ ಬಿಡ್ರಿ, ತಲೆನೋವು ಅಲ್ರಿ, ನಾ ಹಂಗ ಇದನ್ ಮಾಡಿದ್ನಿ ರೀ, ನಾ ಏನೋ ಒಂದ್ ಮಾಡಾಕ್ ಹೋದ್ನಿ, ಏನೋ ಒಂದ್ ಆಗ್ಬಿಡ್ತ್ ಬಿಡ್ರಿಪ್ಪ ಅದು. ಹೌದಾ? ಏನ್ ಮಾಡಾಕ್ ಹೋಗಿದ್ದೆ ಸಂಗೀತ? ಅಂದಂಗ ಏನಾತ ಸುದ್ದಿ? ಕೆಲ್ಸಕ್ಕೆ ಹೋಗೋದು ಕೇಳ್ತಾನಂದಿದ್ದೆಲ್ಲ, ಕೇಳಿದೆನ ನಿಮ್ಮ ಅತ್ತಿ ಮಾವ ನಿನ್ ಗಂಡನೆಲ್ಲಾರ್ನು ಬ್ಯಾರೆ ಮನಿ ಮಾಡ್ತೀವಿ ಅಂದಿದ್ದಿ, ಏನಾತ ಸುದ್ದಿ? ಮತ್ತೊಳ ಸುದ್ದಿ ಇಲ್ಲಲ್ಲ. ಅಯ್ಯೋ ಅದ ಹತ್ತೈತ್ರಿ ಆಂಟಿ ನನಗೂ. ಏನ್ ಬಿಡ್ರಿ, ಒಂದ ದಿನಕ್ಕ ಬಗ್ಗಾರಲ್ರಿ ಇವ್ರು. ಹ್ಮ್ ಹಂಗ ಇದನ್ ಮಾಡ್ಕೊಂತ ಕೇಳ್ಬೇಕ್ರಿ. ನನ್ ಗಂಡಗ ಹಂಗ ಹೇಳಿನ್ರಿ, ಈ ಮನಿದ ವಿರುದ್ಧವಾಗಿ ಎಲ್ಲಾರು ವಿರುದ್ಧವಾಗಿ ಹಂಗ ಅವ್ರು ಹಂಗ ಮಾಡ್ತಾರ ಹಿಂಗ್ ಮಾಡ್ತಾರ ಅಂತೇಳಿ ಹೇಳಿರ ನನ್ ಗಂಡ ಏನು ತಲೆಯಾಗ ಹಾಕೋದಿಲ್ರಿ ಅವ, ಕೇಳಿಸ್ಕೋದೇ ಇಲ್ರಿ ಅವ. ನಮ್ಮ ಮನೆಯವ್ರ ಹಂಗಿಲ್ಲ, ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡೋದಿಲ್ಲ ಅವ್ರು, ಇಬ್ರು ಒಂದ ಅನ್ಕೋತಾರ ಅಂತ ಹೇಳಿ ನನಗ ಬುದ್ಧಿ ಹೇಳಿ ಸುಮ್ನಾಕಂದ್ರಿ ಅವ. ಮೊನ್ನೆ ತಲೆನೋವು ಅಂತ ಮಕ್ಕೊಂಡಿದ್ನಿ ನಾನು, ಕರೇನು ತಲೆನೋವಲ್ರಿ, ಸುಳ್ಳ ನಾಟಕ ಮಾಡಕತ್ತಿದ್ನಿ ನಾನು. ಹೌದನ? ಹ್ಞೂ ರೀ ಪಾಂಟಿ, ನನಗೂ ಸಾಕು ಸಾಕಾಗಿ ಹೋಗಿತ್ತು. ಕೆಲಸ ಮಾಡಿ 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 ಎಷ್ಟಂತ ಮಾಡ್ತತ್ರಿ ಮನುಷ್ಯ ಮಾಡಿ ಮಾಡಂದ್ರ, ಅದಕ್ಕೆ ಬ್ಯಾಸರಾಗಿ ಸುಳ್ಳ ತೆಲ್ನು ಅಂತೇಳಿ ಮಕ್ಕೊಂಡ್ಬಿಟ್ಟಿದ್ನಿ ರೀ ಹೊಚ್ಕೊಂಡು. ಏನು ಮಾಡ್ಲಿಲ್ರಿ ಅವತ್ತು, ಎಲ್ಲಾನು ಆಕಿ ಕಡೆನ ಮಾಡ್ಸೇನ್ರಿ, ಸೌಜನ್ಯನ ಕಡೆನ. ಹೌದನ? ಚಲೋ ಮಾಡಿ ಹೇಳ. ಮತ್ತೆ ನಿಮ್ಮ ಅತ್ತಿ ಗುಳಿಗೆ ತರಾಕ್ ಬಂದಿದ್ಲಲ್ಲ ಅವತ್ತನ ಅದ? ಹ್ಞೂ ರೀ, ಅವತ್ತನ ಯಾರಿಗೆ ಗೊತ್ತಾಗಿಲ್ರಿ, ನಮ್ಮ ಅತ್ತಿಗಂತೂ ಒಂದ್ ಈಟು ಗೊತ್ತಾಗ್ಲಿಲ್ರಿ. ನಮ್ಮ ಅತ್ತೆ ಅಯ್ಯೋ ಪಾಪ ತೆಲ್ನು ಅಂತ ತೆಲ್ನು ಅಂತ ಮಕ್ಕೊಂಡಾಳ ಅಂತೇಳಿ ಎಷ್ಟ್ ಇದನ್ ಮಾಡಾಕತ್ತಿದ್ರಿ ನಮ್ಮ ಅತ್ತಿಯಾರ. ಅವತ್ತೇನು ಮಾಡ್ಲಿಲ್ಲ ನೋಡ್ರಿ ಜಲ್ಜಂಟಿ, ನಾನು ಆರಾಮ್ ಮಕ್ಕೊಂಡಿನ್ರಿ, ಫೋನ್ ನೋಡಿನಿ, ಆರಾಮ್ ರೆಸ್ಟ್ ಮಾಡೀನ್ರಿಪ್ಪ ಅವತ್ತೊಂದಿನ. ಹೌದನ? ಚಲೋ ಮಾಡಿ ನೋಡು ಅನ್ಕೊಂಡೆ ಅವತ್ತ ಅವತ್ತ ಬರ್ಬೇಕನ್ಯ ನಿಮ್ಮ ಮನೆ ಕಡೆ ನೀನ್ ಮಾತಾಡ್ಸಾಕ, ಮತ್ ನಿಮ್ಮ ಅತ್ತೆ ಅದು ಇದ್ರಲ್ವಾ, ಅದಕ್ಕೆ ಬ್ಯಾಡ್ ಬಿಡು ಭೇಟಿ ಆದಾಗ ಮಾತಾಡ್ಸಿರಾತಂತೇಳಿ ಸುಮ್ಮನಾದ್ನಿ ನಾನು. ಆದ್ರ ಆ ಕಲ್ಲವ್ ಕರ್ದ ಬಾಳ್ ನೋಡ್ರಿ, ಎಲ್ಲಾದ್ರಾಗೂ ನಂದೆಲ್ಲಿ ಇಡ್ಲಿ ಅಂತೇಳಿ ಬಂದ ಬಿಡ್ತಾರ್ರಿ ನಮ್ಮ ಮನಿಗೆ. ಅವತ್ ನಾ ಮಕ್ಕೊಂಡೇನ್ರಿ, ನಮ್ಮ ಅತ್ತೆಯಾರು ಸುಮ್ಮನದಾರ, ಆಕಿ ಸೌಜನ್ಯಕ್ಕನು ಸುಮ್ಮನದಾಳ, ಎಲ್ಲಾರು ಸುಮ್ಮನದಾರಿ, ಮಕ್ಕೊಂಡ್ರ ಮಕ್ಕಳು ಬಿಡು ರೆಸ್ಟ್ ತಗೋಲಿ ಅಂತೇಳಿ ಅವ್ರು ಬಂದು ಗುಳ್ಗಿ ತಗೋ ಗುಳ್ಗಿ ತಗೋ ಅಂತೇಳಿ ಒಂದು ಗುಳ್ಗಿ ತಂದು ಕೊಟ್ಬಿಟ್ರಿ. ಏನ್ ಮಾಡುದ್ರಿ ಇನ್ ಮತ್ತೆ, ಇನ್ನು ಡೌಟ್ ಬರ್ತತಿ ತಗೋಲಿಲ್ಲ ಅಂದ್ರ ಅಂತೇಳಿ ತಗೊಂಡಿರಿ ನಾನು ಸುಮ್ ಸುಮ್ನೆ ತೆಲ್ನುವಿನ ಗುಳ್ಗಿ. ಬಂದಿದ್ಲಾಕ ಅಲ್ಲಿ ಹಂಗ ನೋಡಕಿ, ಒಟ್ಟ ಮಂದಿ ಮನಿ ಸುದ್ದಿ ಅಂದ್ರ ನಕಿಗೆ ಬಂದ ಬಿಡ್ತಾಳ ಓಡಿ, ತನ್ನ ಮನ್ಯಾಗ ಏನ್ ಬೇಕಾದಾಗ್ಲಿ ಹ್ಮ್ ಮಂದಿ ಮನೆ ಸುದ್ದಿ ಅಂದ್ರನ ಓಡೆ ಬರ್ತಾಳ ನೋಡು. ಅದ್ರಾಗು ನಿಮ್ ಮನಿಗೆ ಅಂದ್ರನ ಲಗುನ ಬರ್ತಾಳಕಿ. ಪಾರಕ್ಕ ಹಾಕಿ ಮತ್ತೆ ಕಸ ಕಸ ದೋಸ್ತ್ರಲ್ಲ ಅವ್ರು, ನಿಮ್ ಮನಿ ಅಂದ್ರ ಬಿಡುದೇ ಇಲ್ಲಕಿ, ಎಲ್ಲಾ ವಿಷಯದಾಗೂ ಬಂದ ಬಿಡ್ತಾಳ, ಹೌದಿಲ್ಲ? ಹ್ಞೂ ರೀಪಾ, ಎಲ್ಲದ್ರಾಗೂ ಬಂದ ಬಿಡ್ತಾರ ಓಡಿ, ನಂದೆಲ್ಲಿ ಇಡ್ಲಿ ಅಂತೇಳಿ. ಅವ್ರನ್ನವ್ರನ್ನ ನೋಡಿದ್ರೆ ನನಗ ಭಾಳ ಸಿಟ್ಟು ಬರ್ತತ್ರಿ, ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಆಗುದ್ರಿ ಅವ್ರಿಗೆ. ಹಂಗ ನೋಡಕಿ ಕಲ್ಲಿ, ಒಟ್ಟನ ನಿಮ್ಮ ಮನಿ ಅಂದ್ರ ನಾಕಿಗೆ ಏನ್ ದಾದ ಇಲ್ಲಕಿಗೆ, ಆಕಿದ ಹಿರತನ ನಡೆಸ್ತಾಳಕಿ. ಒಂದ್ ಕೆಲಸ ಮಾಡ್ ಸಂಗೀತ, ನೀನು ಏನಾರ ಮಾಡಿ ನಿಮ್ಮ ಮನಿಗೆ ಬರ್ಲಂಗ್ ಮಾಡ್ಬಿಡಕಿನ. ಹಂಗ ಮಾಡ್ಬೇಕ್ರಿ, ನೋಡ್ತೇನ್ರಿ ನಾನು, ಯೋಚನೆ ಮಾಡ್ತಾನಿ, ಏನಾರ ಮಾಡ್ತೇನ್ರಿ ಅವ್ರಿಗೆ. ಹ್ಮ್ ಅಂದಂಗ ಕೆಲ್ಸಕ್ಕೆ ಹೋಗೋದು ಕೇಳಿದೇನೆ ನಿನ್ ಗಂಡನ್ನ? ಇನ್ನ ಇಲ್ರಿ, ಕೇಳ್ತಾನಿ, ಇವತ್ತರ ನಾಳೆರ ಕೇಳ್ತೇನ್ರಿ. ಒಟ್ಟು ಬಿಡುದಿಲ್ರಿ ನಾನು, ಹೆಂಗಾರ ಮಾಡಿ ಕೆಲ್ಸಕ್ಕೆ ಹೋಗಿ ಆಮೇಲೆ ಈ ಮನಿಂದ ಬ್ಯಾರೆ ಮನಿ ಮಾಡಿಸ್ತೇನ್ರಿ, ಅದನ್ನ ನೋಡ್ತೇನ್ರಿ ನಾನು. ಹ್ಮ್ ಚಲೋ ಆತ ಮಾಡೇವ, ಚಲೋ ಆದ್ರ ಸಾಕು. ಪಾಪ ನೀನು ನನಗೆ ಹೆಣ್ಮಗಳಿದ್ದಂಗ, ಚಲೋ ಆದ್ರ ಸಾಕ್ ತಗೋ ಮಾಡ್. ಸಂಗೀತ ಎಲ್ಲಿ ಹೋದಿ? ಅತ್ತಿಯಾರ್ ಕರೆಯಾಕತ್ತಾರ. ಚಲೋ ಆತ್ ನೋಡ್, ಒದ್ರಾಕತ್ಲ. ಅತ್ತಿಯಾರ್ ಕರಿಯಾಕತ್ತಾರಂತೆ, ಅತ್ತಿಯಾರ್ ಕರಿತಿರ್ತಾರ ಬಿಡ್ತಾರ, ಈಕಿ ಮಾತ್ರ ಕರಿತಾಳ. ತಡ್ರಿ ಪಾಂಟಿ ಬರ್ತನ್ ತಡ್ರಿ, ನಾ ಅರ್ಬಿ ತಗೊಂಡ್ ಹೋಕೇನ್ರಿ, ಮತ್ತೆ ಎಲ್ಲಿ ಹೋದ್ಲಿ ಎಲ್ಲಿ ಹೋದ್ಲ ಅಂತ ನಿಂದಿರ್ತಾರ್ರಿ ಅವ್ರು. ಹ್ಞೂ ಹ್ಞೂ ಆತ್ ತಗೋ.
ಆ, ಅಡ್ಡಿ ಇಲ್ಲ, ಚಲೋ ಕೆಲಸ ಮಾಡಕತ್ತಾಳ ಪಾರಕ್ಕನ್ ಸುಸಿ. ನಾವಿಟ್ಟು ಪಿಟ್ಟಿಂಗ್ ಮಸ್ತ್ ವರ್ಕೌಟ್ ಆಗೈತಿ. ಆ, ಮಾಡ್ಲಿ ಮಾಡ್ಲಿ, ನೋಡೋಣ ಎಲ್ಲಿಗೆ ಬಂದ್ ಹತ್ತತೆ, ಯಾವಾಗ ಡಮ್ ಅಂತತೆ ಅಂತೇಳಿ. ತಡಿವಾ, ಮನಿಗೆ ಹೋಗೋಣ. ಮತ್ತೆ ಯಾವಕ್ಯಾರ ಪಾರಕನ್ ಹಿತ್ಲಾಗ ನೋ ನಿಂತಿದ್ ನೋಡಿ ಅಂದ್ರ, ಪಾರಕನ್ ಸೊಸಿಗೆ ಕಲ್ಸಾಕತ್ತಿದ್ಲಿಕ್ಕೆ ಅಂತೇಳಿ ಆಕಿ ಮುಂದೆ ಹೋಗಿ ಹೇಳಂದ್ರ ಮುಗದ ಹೊಕ್ಕತ್ ನನ್ ಕತಿ. ಮತ್ತೆ ನಾನು ಕೂಡ ಹೋಗಿ ಏನ್ ಜಗಳಕ್ಕೆ ನಿಂದಿರ್ತಾಳ ಆಕಿ ಪಾರಕ್ಕ. ಮೊದ್ಲು ಬಾಯ್ ಬಿಡಿಕಿದಾಳ, ಮತ್ತೆ ಆಕಿದ್ ಕೂಡಿ ಯಾರು ಜಗಳ ಮಾಡಾರು. ಹೊಕ್ಕೇನ್ ತಡಿ ನಮ್ಮ ಮನಿಗೆ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.